ಪ್ರಿಯ ವಿದ್ಯಾರ್ಥಿಗಳೇ, ಮುಂದಿನ ಅಧ್ಯಾಯ ಅಧ್ಯಾಯವಾರು ಪ್ರಶ್ನೆಗಳು. ಅಧ್ಯಾಯ 4, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಪ್ರಶ್ನೆ 1 ನೋಡ್ರಿ. ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಿದೆ. ಸರಿಯಾದ ಉತ್ತರವನ್ನು ಆಯ್ಕೆ ಆಯ್ದು ಕ್ರಮ ಅಕ್ಷರದೊಂದಿಗೆ ಬರೆಯಿರಿ ಅಂತ ಕೊಟ್ಟಿರ್ತಾರೆ, ಹೌದಾ? ಫಸ್ಟ್ ಏನಪ್ಪ ಅಂದರೆ ಕಾರ್ಬನ್ನ ವೆಲೆನ್ಸಿ. ಫಸ್ಟ್ ಮೊದಲನೇ ಪ್ರಶ್ನೆ ನೋಡ್ರಿ, ಕಾರ್ಬನ್ನ ವೆಲೆನ್ಸಿ ಎಷ್ಟು ಅಂತ ಕೇಳ್ತಾರೆ. ಕಾರ್ಬನ್ನ ವೆಲೆನ್ಸಿ ಎಷ್ಟಪ್ಪ ಅಂತಂದರೆ 4. ಓಕೆ, ಪ್ರಶ್ನೆ 2 ನೋಡ್ರಿ, ಪರ್ಯಾಪ್ತ ಕಾರ್ಬನ್ ಸಂಯುಕ್ತ ಎಂದರೇನು? ಡೈರೆಕ್ಟಾಗಿ ಆನ್ಸರ್ ನೋಡ್ರಿ, ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಇರುತ್ತಲ್ಲ, ಅದಕ್ಕೆ ಪರ್ಯಾಪ್ತ ಕಾರ್ಬನ್ ಸಂಯುಕ್ತ ಅಂತ ಕರಿತೀವಿ. ಪ್ರಶ್ನೆ 3 ನೋಡ್ರಿ, ಒಂದು ಕಾರ್ಬನ್ ಹೈಡ್ರೋಜನ್ ಪರಮಾಣುಗಳೊಂದಿಗೆ ಬಂಧವನ್ನು ಏರ್ಪಡಿಸುವ ಗರಿಷ್ಠ ಸಂಖ್ಯೆ ಎಷ್ಟಪ್ಪ ಅಂತಂದರೆ 4 ನೋಡ್ರಿ. ಒಂದು ಕಾರ್ಬನ್ ಹೈಡ್ರೋಜನ್ ಪರಮಾಣುಗಳೊಂದಿಗೆ ಬಂಧ ಏರ್ಪಡಬೇಕಾದ ಗರಿಷ್ಠ ಸಂಖ್ಯೆ ಎಷ್ಟಿರ್ಬೇಕಂದ್ರೆ 4. ಪ್ರಶ್ನೆ 4, ಇಥೀನಿನಲ್ಲಿರುವ ಕಾರ್ಬನ್ ಪರಮಾಣುಗಳ ಸಂಖ್ಯೆ 2, ಹೌದಾ? ಇಥೀನ್ನಲ್ಲಿರತಕ್ಕಂಥ ಕಾರ್ಬನ್ ಪರಮಾಣುಗಳ ಸಂಖ್ಯೆ ಎಷ್ಟಪ್ಪ ಅಂದರೆ 2. ಪ್ರಶ್ನೆ 5 ನೋಡ್ರಿ, ಆಲ್ಕೇನ್ಗಳ ಮೊದಲ ಸದಸ್ಯ ಯಾರು? ಆಪ್ಷನ್ ಎ ನೋಡ್ರಿ, ಮಿಥೇನ್. ಆಲ್ಕೇನ್ ಮೊದಲ ಸದಸ್ಯ ಯಾರಪ್ಪ ಅಂತ ಕೇಳಿದ್ರೆ ಮಿಥೇನ್ ಅಂತ ಹಾಕ್ರಿ. ಆಲ್ಕೀನ್ಗಳ ಮೊದಲ ಸದಸ್ಯ ಯಾರಪ್ಪ ಅಂದ್ರೆ ಇಥೀನ್, ಹೌದಾ? ಫಸ್ಟ್ ಯಾವ್ದು ಬರ್ತಾವೆ ಅವೇ ನೋಡ್ರಿ, methane, ethene, propane, butane, pentane, hexane, nonane, decane ಅಂತ ಬರ್ತಾವಲ್ಲ, ಅವೆಲ್ಲ ಮೊದಲ ಫ್ಯಾಮ್ಲಿ ಅಂತ ಕರಿಬೇಕು, ಹೌದಾ? ಮೊದಲ ಸದಸ್ಯರು ಇವರು, ಹೌದಾ? ಆಲ್ಕೈನ್ಗಳ ಮೊದಲ ಸದಸ್ಯ ಯಾರಪ್ಪ ಅಂದರೆ ಇಥೈನ್, ಹೌದಾ? ಮಿಥೇನ್, ಇಥೀನ್, ಇಥೈನ್, ಇಷ್ಟು ನೆನಪಿಟ್ಕೊಂಡ್ಬಿಡ್ರಿ. ಪ್ರಶ್ನೆ 8 ನೋಡ್ರಿ, ಯಾವುದೇ ಎರಡು ಕ್ರಮಾನುಗತ ಆಲ್ಕೇನ್, ಆಲ್ಕೀನ್, ಆಲ್ಕೈನ್ಗಳ ನಡುವಿನ ವ್ಯತ್ಯಾಸ ಏನಪ್ಪ ಅಂತಂದರೆ CH2 ವ್ಯತ್ಯಾಸ ಇರ್ತದೆ ನೋಡ್ರಿ, CH2. ಪ್ರಶ್ನೆ 9, ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳ ಅಂತ್ಯಪ್ರಾಸ ಏನಾಗಿರ್ತದ ಅಂತಂದರೆ ಎನ್, ಎನ್ನಿಂದ ಎಂಡ್ ಆಗಿರ್ತದೆ ಪರ್ಯಾಪ್ತ ಕಾರ್ಬನ್ ಸಂಯುಕ್ತ ಅಂತ್ಯಪ್ರಾಸ ಎನ್. ಪ್ರಶ್ನೆ 10, ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳ ಅಂತ್ಯಪ್ರಾಸ ಯಾವುದಪ್ಪ ಅಂದರೆ 2 ಅಂತ ನೋಡ್ರಿ. ಎ ಮತ್ತು ಬಿ ಎರಡು ಅಥವಾ ಇ ನ ಐ ನ ಎ ನ. ಆನ್ಸರ್ ಏನಪ್ಪ ಅಂದರೆ ಎ ಮತ್ತು ಬಿ ಎರಡು, ಎ ಅದಲ್ಲ ಮತ್ತು ಬಿ ಎರಡು, ಐನೂ ಇರ್ತದೆ ಐನೂ ಇರ್ತದೆ. ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳ ಅಂತ್ಯಪ್ರಾಸ. ಪ್ರಶ್ನೆ 11, ಆಲ್ಡಿಹೈಡ್ ಕ್ರಿಯಾ ಗುಂಪನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳ ಅಂತ್ಯಪ್ರಾಸ ಯಾವುದಪ್ಪ ಅಂದರೆ ಯಾಯಿಲ್, ಯಾಯಿಲ್ ಅಂತ ಕರೀತಾರೆ ಅದಕ್ಕೆ, ಆಯಿಲ್, ಹೌದಾ? ಆಯಿಲ್ ಅಂತ ಅಂದಂಗೆ ಅದು ಆಯಿಲ್ ಅಥವಾ ಓಯಿಕ್ ಆಮ್ಲ, ಓಲ, ಓನ, ಆಯಿಲ್, ಯಾಯಿಲ್ ಅಂತ ನೆನ್ಪಿಟ್ರಿ. ಪ್ರಶ್ನೆ 12, ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಬಳಸಲಾಗುವ ಕ್ರಿಯಾವರ್ಧಕ ಯಾವುದಪ್ಪ ಅಂದರೆ ನಿಕ್ಕಲ್ ಅಂತ ನೆನ್ಪಿಟ್ರಿ. ಯಾವುದಪ್ಪ ಅಂದರೆ ಕ್ರಿಯಾವರ್ಧಕ ಯಾವುದು ಇರ್ತದೆ? ನಿಕ್ಕಲ್ ಆಗಿರ್ತದೆ. ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಬಳಸಲಾಗುವ ಕ್ರಿಯಾವರ್ಧಕ. ಪ್ರಶ್ನೆ 13, ಇಥೆನಾಲ್ ಅನ್ನು ಎಥನೋಯಿಕ್ ಆಮ್ಲವನ್ನಾಗಿಸುವಲ್ಲಿ ಬಳಸಲಾಗುವ ಉತ್ಕರ್ಷಣಕಾರಿಗಳು. ಉತ್ಕರ್ಷಣಕಾರಿಗಳು ಯಾವಪ್ಪ ಅಂದರೆ ಎ ಮತ್ತು ಸಿ ಅದ ನೋಡ್ರಿ. KMnO4, ಸಿ, ಎ ಅಥವಾ ಸಿ ಅಂತದ ಇಲ್ಲಿ, ಹೌದಾ? ಇಲ್ಲಿ ಎ ಅಥವಾ C answer, right, C answer. ಪ್ರಶ್ನೆ 14 ನೋಡ್ರಿ, ಅತ್ಯಂತ ಸರಳ ಕಾರ್ಬನ್ ಸಂಯುಕ್ತ ಯಾವುದು? ಸರಳ ಕಾರ್ಬನ್ ಸಂಯುಕ್ತ ಯಾವುದಪ್ಪ ಅಂದರೆ ಮಿಥೇನ್. ಅಸಿಟಿಕ್ ಆಮ್ಲದಲ್ಲಿ ಕಂಡುಬರುವ ಕ್ರಿಯಾ ಗುಂಪು ಕಾರ್ಬಾಕ್ಸಿಲಿಕ್ ಗುಂಪು. ಪ್ರಶ್ನೆ 16, ಗ್ಲೇಸಿಯಲ್ ಅಸಿಟಿಕ್ ಆಮ್ಲ ಎಂದರೇನು? ಅಸಿಟಿಕ್ ಆಮ್ಲವು ಚಳಿಗಾಲದಲ್ಲಿ, ಹೌದಾ, ಹೆಪ್ಪುಗಟ್ಟುವುದರಿಂದ ಅದನ್ನು ಗ್ಲೇಸಿಯಲ್ ಅಸಿಟಿಕ್ ಆಮ್ಲ ಎನ್ನುವರು. ಅಸಿಟಿಕ್ ಆಮ್ಲ ಏನು ಮಾಡ್ತದೆ? ಚಳಿಗಾಲದಲ್ಲಿ ಹೆಪ್ಪುಗಟ್ತದೆ, ಅದಕ್ಕಾಗಿ ಅದನ್ನು ಗ್ಲೇಸಿಯಲ್ ಅಸಿಟಿಕ್ ಆಮ್ಲ ಅಂತ ಕರಿತೀವಿ. ಪ್ರಶ್ನೆ 17 ನೋಡ್ರಿ, ಮಿಥೇನ್ ಅಣುಸೂತ್ರ ಹಾಗೂ ರಚನಾ ಸೂತ್ರ ಬರೆಯಿರಿ ಅಂತಂದ್ರೆ ಈ ಥರ ಬರಿಬೇಕು, ಸಿಂಪಲ್ ಆಗಿರ್ತಕ್ಕಂಥದ್ದು, ಹೌದಾ? ಪ್ರಶ್ನೆ 18, ಇಥೇನ್ನಲ್ಲಿರುವ ಸವಲೆನ್ಸಿಯ ಬಂಧಗಳ ಸಂಖ್ಯೆ ಎಷ್ಟು ಅಂತಂದರೆ 7 ನೋಡ್ರಿ. ಆಲ್ಕೇನ್ಗಳ ಸಾಮಾನ್ಯ ಸೂತ್ರ ಯಾವತ್ತಪ್ಪ ಅಂದರೆ CnH2n + 2, important ನೋಡ್ರಿ, CnH2n + 2. ಪ್ರಶ್ನೆ 20, ಆಲ್ಕೀನ್ ಹಾಗೂ ಆಲ್ಕೈನ್ಗಳ ಸಾಮಾನ್ಯ ಸೂತ್ರ CnH2n. ಯಾವುದಪ್ಪ ಅಂದರೆ CnH2n. And ಮತ್ತು ಇನ್ನೊಂದು ನೋಡಿ, ಎರಡು ಅವಲ್ಲ, ಆಲ್ಕೀನ್ ಮತ್ತು ಆಲ್ಕೈನ್ಗಳ CnH2n - 2, alkyne ಮತ್ತು ಮೈನಸ್ ಇರ್ತದೆ, ಆಲ್ಕೀನ್ ಅಂತಂದ್ರೆ ಪ್ಲಸ್, ಬರೇ CnH2n ನೆನಪಿಡ್ರಿ. ನೆಕ್ಸ್ಟ್, ಸಾಬೂನೀಕರಣ ಎಂದರೇನು? ಪ್ರಶ್ನೆ 21, ಕೊಬ್ಬಿನ ಆಮ್ಲ ಮತ್ತು ಪ್ರತ್ಯಾಮ್ಲಗಳಿಂದ ಸಾವಯವ ಲವಣವನ್ನು ಉತ್ಪಾದಿಸುವ ಪ್ರಕ್ರಿಯೆಗೆ ಸಾಬೂನೀಕರಣ ಎನ್ನುವರು. ಪ್ರಶ್ನೆ 22, ಮಿಸೆಲ್ ಎಂದರೇನು? ಮಿಸೆಲ್ ಅಂದರೆ ಎದಕ್ಕೆ ಕರಿತೇವೆ ಅಂತಂದರೆ ಸಾಬೂನಿನ ಅಯಾನಿಕ ತುದಿ ನೀರಿನೊಂದಿಗೆ ವರ್ತಿಸಿದರೆ ಕಾರ್ಬನ್ ಸರಪಳಿಯು ಎಣ್ಣೆಯೊಂದಿಗೆ ವರ್ತಿಸುವುದರ ಮೂಲಕ ಉಂಟು ಮಾಡುವ ರಚನೆಗೆ ಮಿಸೆಲ್ ಎನ್ನುವರು. ಪ್ರಶ್ನೆ 23, ಎಸ್ಟರೀಕರಣ ಎಂದರೇನು? ಹೌದಾ, ಏನಂತ ಕರಿತಾರೆ ಅಂದರೆ ಆಮ್ಲ ಮತ್ತು ಆಲ್ಕೋಹಾಲ್ಗಳ ನಡುವಿನ ಕ್ರಿಯೆಯಿಂದ ಎಸ್ಟರ್ಗಳು ಉಂಟಾಗುವ ಪ್ರಕ್ರಿಯೆಗೆ ಎಸ್ಟರೀಕರಣ ಎನ್ನುವರು. ಪ್ರಶ್ನೆ 24, ಆದೇಶನ ಕ್ರಿಯೆ ಎಂದರೇನು? ಒಂದು ಪ್ರಕಾರದ ಪರಮಾಣುಗಳು ಅಥವಾ ಪರಮಾಣು ಗುಂಪುಗಳು ಇನ್ನೊಂದರ ಸ್ಥಾನವನ್ನು ಪಲ್ಲಟಗೊಳಿಸುವ ಕ್ರಿಯೆಗೆ ಆದೇಶನ ಕ್ರಿಯೆ ಅಂತ ಕರಿತೀವಿ. ಪ್ರಶ್ನೆ 25, ಕಾರ್ಬನ್ ಸಂಯುಕ್ತಗಳನ್ನು ದಹಿಸಿದಾಗ ಬಿಡುಗಡೆಯಾಗಬಹುದಾದ ಉತ್ಪನ್ನಗಳು ಯಾವುವು? ಕಾರ್ಬನ್ ಡೈಆಕ್ಸೈಡ್, ನೀರು, ಶಾಖ ಮತ್ತು ಬೆಳಕು. ಪ್ರಶ್ನೆ 26, ಕ್ರಿಯಾ ಗುಂಪುಗಳು ಎಂದರೇನು? ಕಾರ್ಬನ್ ಸಂಯುಕ್ತಗಳಲ್ಲಿ ಹೈಡ್ರೋಜನ್ ಅನ್ನು ಸ್ಥಾನಪಲ್ಲಟಗೊಳಿಸುವ ಭಿನ್ನ ಜಾತಿಯ ಪರಮಾಣುಗಳ ಗುಂಪಿಗೆ ಕ್ರಿಯಾ ಗುಂಪುಗಳು ಎನ್ನುವರು. ಪ್ರಶ್ನೆ 27, ಹೈಡ್ರೋಕಾರ್ಬನ್ಗಳು ಎಂದರೇನು? ವಿಧಗಳು ಎಷ್ಟು ಹೆಸರಿಸಿ ಅಂತ ಕೊಟ್ಟಿರು, ಹೌದಾ? ಅದಕ್ಕೆ ಕಾರ್ಬನ್ ಮತ್ತು ಹೈಡ್ರೋಜನ್ಗಳಿಂದಾದ ಸಂಯುಕ್ತಗಳನ್ನು ಹೈಡ್ರೋಕಾರ್ಬನ್ಗಳು ಎನ್ನುವರು. ಮೂರು ವಿಧಗಳವ: ಆಲ್ಕೇನ್, ಆಲ್ಕೀನ್ ಮತ್ತು ಆಲ್ಕೈನ್. ಓಕೆ, ನೆಕ್ಸ್ಟ್ ಏನಪ್ಪ ಅಂದರೆ 2 ಅಂಕದ ಪ್ರಶ್ನೆಗಳು ನೋಡ್ರಿ. ಇದ್ರಾಗ ಏನು ಕೇಳ್ತಾರಪ್ಪ ಅಂದರೆ ಪರ್ಯಾಪ್ತ ಹಾಗೂ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳ ನಡುವಿನ ವ್ಯತ್ಯಾಸ ಬರೆಯಿರಿ ಅಂತ ಕೇಳ್ತಾರೆ, ಹೌದಾ? ಏನಪ್ಪ ಅಂದರೆ ಇಷ್ಟು ಕಾರ್ಬನ್ ಸಂಯುಕ್ತಗಳ 1 ಮಾರ್ಕ್ಸಿಂದು ಮತ್ತು ಒಂದು ಆಬ್ಜೆಕ್ಟಿವ್ ಏನಪ್ಪ ಅಂದರೆ 1 ಮಾರ್ಕ್ಸಿಂದು ಡೈರೆಕ್ಟ್ ಇರ್ತಕ್ಕಂಥ ಆನ್ಸರ್ಗಳು ನೋಡಿದ್ವಿ. ಮತ್ತು ಒಂದು ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ಅಧ್ಯಾಯ ಅಥವಾ ಮುಂದಿನ ಪ್ರಶ್ನೆಗಳ ಒಂದಿಗೆ 2-3 ವಾಕ್ಯದಲ್ಲಿ ಯಾವ ಇಂಪಾರ್ಟೆಂಟ್ ಇರ್ತಕ್ಕಂಥ ಕ್ವಶನ್ಗಳು ನೋಡೋಣ ಅಂತ ಹೇಳ್ತಾ, ಇಲ್ಲಿವರೆಗೆ ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡ್ತಾ ಇದ್ದರೆ ಅಂತಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋಗಾಗಿ ನೋಟಿಫಿಕೇಷನ್ ಬರಬೇಕಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.